ನಾವು John chapter eight verse twelve ಅಲ್ಲಿ ದೇವರ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. Then spoke Jesus again unto them, saying, I am the light of the world. He that followeth me shall not walk in darkness, but shall have the light of life. ಯೋಹಾನ ಎಂಟನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವದ ಬೆಳಕನ್ನು ಹೊಂದಿರುವವನಾಗಿರುವನು ಎಂದು ಹೇಳಿದನು ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ತಾನೇ ಆತನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಎಲ್ಲರ ಸಂಗಡ ಆತನು ಮಾತನಾಡುವಂಥ ವಿಶೇಷವುಳ್ಳ ದೇವರಾಗಿದ್ದಾನೆ. ಆಮೇನ್. ಆದ್ರಿಂದ ಯೇಸುವಿನ ಬಳಿಗೆ ಪ್ರಾರ್ಥನೆ ಮಾಡುವ ಪ್ರತಿಯೊಬ್ಬೊಬ್ಬರ ಸಂಗಡ, ಅನೇಕರು ಈ ಕಾಲಘಟ್ಟದಲ್ಲಿ ನಾನು ಪ್ರಾರ್ಥನೆ ಮಾಡಿದೆ, ಆದರೆ ದೇವರೇ ನನ್ನ ಜೊತೆ ಮಾತಾಡಲೇ ಇಲ್ಲ, ನಾನು ಪ್ರೇಯರ್ ಮಾಡಿ ಮಾಡಿ ಸಾಕಾಗೋಯ್ತು ಅಂತ ಯೋಚನೆ ಮಾಡ್ತಾರೆ. ಕೆಲವರು ಇನ್ನೇನು ಪ್ರೇಯರ್ ಮಾಡೋದೇ ಬೇಡ ಬಿಡಪ್ಪ, ಇನ್ನೇನಕ್ಕೆ ಬೇಕು, ದೇವ್ರ ಹೋಟೆಲ್ ಮಾತಾಡಲ್ಲ, ನಾನು ಕೂಡ ಇನ್ಮೇಲೆ ಏನು ಮಾಡಲ್ಲ, ಪ್ರೇಯರ್ ಮಾಡೋದು ಬೇಡ ಅಂತ ತೀರ್ಮಾನ ಮಾಡ್ಬಿಡ್ತಾರೆ. ಅದು ನಮ್ಮ ತೀರ್ಮಾನ ತಪ್ಪಾದ ತೀರ್ಮಾನ ಆಗುತ್ತೆ. ಆಮೇನ್. ಯಾಕೆಂದರೆ ದೇವರು ನಮ್ಮ ಸಂಗಡ ಖಂಡಿತವಾಗಿ ಮಾತನಾಡ್ತಾರೆ. ಆದ್ರಿಂದ ದೇವರು ವಾಕ್ಯ ಹೇಳುತ್ತೆ, ಎಡಬಿಡದೆ ಪ್ರಾರ್ಥನೆ ಮಾಡಿ, ಎಲ್ಲ ಸಮಯದಲ್ಲೂ ಕೂಡ ಪ್ರಾರ್ಥನೆ ಮಾಡಿ ಎಂಬುದೇ. ಆದ ಕಾರಣ ಎಲ್ಲ ಸಂದರ್ಭದಲ್ಲೂ ನೀವು ಪ್ರಾರ್ಥನೆ ಮಾಡ್ತಾರೆ, ದೇವರು ಖಂಡಿತವಾಗಿ ನಿಮ್ಮ ಸಂಗಡ ಮಾತನಾಡೇ ಮಾತನಾಡುವ ಕರ್ತನು ನಮ್ಮ ದೇವರು ಆಗಿದ್ದಾನೆ. ಹಾಗಾಗಿ ಯೇಸು ಕ್ರಿಸ್ತನು ಇಲ್ಲಿ ಮಾತನಾಡ್ತಾ ಇದ್ದಾನೆ. ಯೇಸು ಲೋಕದ ಜನರೊಟ್ಟಿಗೂ, ಪರಿಸಾರರೊಟ್ಟಿಗೂ, ಯಹೂದ್ಯರ ಸಂಗಡ, ಯಾಜಕರ ಸಂಗಡ, ಶಿಷ್ಯರ ಸಂಗಡ, ಅನೇಕ ಜನರ ಸಂಗಡ ಆತನು ಲೋಕದಲ್ಲಿ ಇರುವಾಗ ಮಾತನಾಡಿದ ದೇವರು ನಮ್ಮ ಯೇಸು ಕ್ರಿಸ್ತನಾಗಿದ್ದಾನೆ. ಆತನೆಲ್ಲೋ ಒಂದು ಕಡೆ ಕೂತಿದ್ದ ಎದ್ದೋ ಹೋಗ್ಬಿಡ್ಬೋದಾಗಿತ್ತು, ಆದರೆ ಯೇಸು ಕ್ರಿಸ್ತನಾಗಿ ಎಂದಿಗೂ ಮಾಡಿಲ್ಲ. ಆತನು ಎಲ್ಲರ ಸಂಗಡ ಸಂಕ್ಷಿಪ್ತವಾಗಿ ಮಾತನಾಡಿದ ವಿಶೇಷವುಳ್ಳ ದೇವರಾಗಿದ್ದಾನೆ. ಆ ದೇವರು ಈ ದಿನ ಹೇಳ್ತಾ ಇದ್ದಾನೆ, ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ. ಆಮೇನ್, ಹಾಲೆಲೂಯ. ಹಳೆ ಕಾಲದಲ್ಲಿ ಒಂದು ಮನೆಗೆ ಕ ಫುಲ್ಲು ಕತ್ತಿದ್ರೆ ರಾತ್ರಿ ಹೊತ್ತು ಒಂದೇ ದೀಪ ಹಚ್ಬಿಡೋರು. ಅದು ಮನೆ ಮಧ್ಯದಲ್ಲಿ ಇಟ್ಬಿಟ್ರೆ ಸಾಕು, ಇಡೀ ಮನೆಗೆ ಒಂದು ರೀತಿಯಲ್ಲಿ ಬೆಳಕು ಉಂಟಾಗ್ತಿತ್ತು. ಆಮೇನ್, ಹಾಲೆಲೂಯ. ಅದೇ ರೀತಿಯಾಗಿ ಈಗಲೂ ಕೂಡ ಲೈಟ್ ಒಂದು ಬಲ್ಪು ನಮ್ಮ ಮನೆಯಲ್ಲಿ ಒಂದು ಕೋಣೆಗೆ ಒಂದು ಬಲ್ಪ್ ಹಾಕಿದ್ರು ಸಾಕು, ಇಡೀ ಮನೆ ಎಲ್ಲ ಏನಾಗಿರುತ್ತೆ, ಬೆಳಕಿರುತ್ತೆ. ಆಮೇನ್, ಹಾಲೆಲೂಯ. ಆದರೆ ಕರೆಂಟ್ ಇಲ್ಲ ಅಂದರೆ ರೂಮ್ ಹೆಂಗಿರುತ್ತೆ? ಎಲ್ಲ ಕತ್ತಲು ಇರುತ್ತೆ, ಆದರೆ ಬೆಳಕೇ ಇರಲ್ಲ. ಯಾವಾಗ ಕರೆಂಟ್ ಇರುತ್ತೋ, ನಾವು ಸ್ವಿಚ್ ಯಾವಾಗ ಆನ್ ಮಾಡ್ತೇವೆ, ಆವಾಗ ಇಡೀ ಮನೆ ಬೆಳಕು ಉಂಟಾಗುತ್ತೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ನಮ್ಮ ಜೀವಿತದಲ್ಲೂ ಕೂಡ ಒಂದು ಬೆಳಕು ಬೇಕಂದರೆ ಆ ಬೆಳಕು ಯೇಸು ಎಂಬ ಕರ್ತನು ದೇವರು ನಮಗಿರಬೇಕು. ಆತನು ನಮ್ಮ ಕುಟುಂಬಗಳಲ್ಲಿ, ಆತನು ನಮ್ಮ ಜೀವಿತದಲ್ಲಿ, ಆತನು ನಮಗೆ ಬೆಳಕಾಗಿದ್ದಾನೆ. ನಮ್ಮ ಜೀವಿತಗಳು ಎಷ್ಟೇ ಕತ್ತಲು ತುಂಬಿದ್ರೂ ಕೂಡ, ಎಷ್ಟೇ ಕಷ್ಟಗಳು ಇದ್ದರೂ ಕೂಡ, ಎಷ್ಟೇ ಹೋರಾಟಗಳು ಬಂದರೂ ಕೂಡ, ಎಷ್ಟೇ ಅವಮಾನಗಳು ಬಂದರೂ ಕೂಡ, ಎಷ್ಟೇ ಅಪಮಾನಗಳು ಬಂದರೂ ಕೂಡ, ಎಷ್ಟೇ ವೈರಾಗ್ಯವಾಗಿ ನಮಗೆ ವಿರುದ್ಧವಾಗಿ ಶತ್ರುವಾದ ಸೈತಾನನು ಅನೇಕ ನಿಂದೆಗಳನ್ನು ಉಂಟು ಮಾಡಿದ್ರೂ ಕೂಡ ಯೇಸು ಎಂಬ ಬೆಳಕಿದ್ದಾನೆ ಎಂಬುದನ್ನು ಬ್ರದರ್ ಸಿಸ್ಟರ್ಸ್ ನಾವ್ಯಾರು ಕೂಡ ಮರೆಯುವಂತಿಲ್ಲ. ಯಾಕಂದರೆ ಆತನು ನಮಗೆ ಬೆಳಕಾಗಿದ್ದಾನೆ. ಎಂಥ ಸಂದರ್ಭದಲ್ಲಿ ಬೇಕಾದರೂ ನಮಗೆ ಆತನು ಬೆಳಕು ಕೊಟ್ಟು ನಮ್ಮನ್ನು ಉನ್ನತಕ್ಕೇರಿಸಲು ಶಕ್ತನಾದ ದೇವರಿದ್ದಾನೆ. ಶತ್ರುಗಳು ಎಷ್ಟೇ ನಮ್ಮ ವಿರುದ್ಧವಾಗಿ ಯುದ್ಧ ಮಾಡಿದ್ರು ಅವರೆಂದಿಗೂ ಜಯಿಸಲ್ಲ. ಆಮೇಲೆ.